ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಆದರೆ ಅದೇ ಇಡ್ಲಿ, ದೋಸೆ, ಚಿತ್ರಾನ್ನ, ಉಪ್ಪಿಟ್ಟು, ರವೆ ಇಡ್ಲಿ, ಅದೇ ರೀತಿ ಮೆನು ಖಂಡಿತ ಇರಬಾರ್ದು. ಒಂದೇ ರೀತಿಯಾದಂತಹ ತರಕಾರಿಗಳನ್ನು ಕೂಡ ನಾವು ಖಂಡಿತ ಉಪಯೋಗಿಸ್ತಾ ಇರಬಾರ್ದು. ಹೇಗೆ ಸೀಸನಲ್ ಫ್ರೂಟ್ಸ್ ಅಂತ ಕರಿತೀರಾ, ಸೀಸನಲ್ ಫ್ರೂಟ್ಸ್ ಹೆಲ್ದಿ ಅಂತ ನೀವೀಗಾಗಲೇ ಸಾಕಷ್ಟು ತಿಳ್ಕೊಂಡು ಅದ್ರ ಪ್ರಕಾರ ತಗೋತಾ ಹೋಗ್ತಿದ್ದೀರಾ, ಹಾಗೆ ಸೀಸನಲ್ ಫುಡ್ಸ್ ಅಂತ ಕೂಡ ಇದೆ. ಅದನ್ನೇ ನಾವು ಆಯುರ್ವೇದ ಅಡುಗೆನಲ್ಲಿ ಹೇಳ್ತಾ ಹೋಗುವಂಥದ್ದು. ಈಗಾಗಲೇ ಎಲ್ಲರ ಮನೇಲೂ ಎಲ್ಲರೂ ಒಂದ್ಸಲ ಮಲಗೆದ್ದಿರ್ಬೋದು, ಕೆಮ್ಮು ನೆಗಡಿ ಇರ್ಬೋದು, ಆಸ್ತಮಾ ವೀಸಿಂಗ್ ಇರ್ಬೋದು, ಇಲ್ಲ ಜ್ವರ ಇರ್ಬೋದು, ಯಾವುದೇ ರೀತಿಯಾದಂತಹ ಕಾಯಿಲೆಗಳಿಂದ ನೀವೀಗಾಗಲೇ ಮಲಗೆದ್ದಿರ್ತೀರ. ಕಾರಣ ಅಂದರೆ ಒಂದು ಋತುವಿಂದ ಇನ್ನೊಂದು ಋತುಗೆ ಹೋಗ್ಬೇಕಾದ್ರೆ ನಮ್ಮ ಇಮ್ಯುನಿಟಿ ಏರುಪೇರಾಗುತ್ತೆ. ಅಂಥದ್ರಲ್ಲಿ ಒಂದು ಆಯನದಿಂದ ಇನ್ನೊಂದು ಆಯನಕ್ಕೆ ಬರಬೇಕಾದ್ರೆ ನಮ್ಮ ದೇಹ ಅದಕ್ಕೆ ಏನು ಹೇಳ್ತೀವಿ, ಅದಕ್ಕೆ ಅಡ್ಜಸ್ಟ್ ಆಗೋದಕ್ಕೆ, ಸಮತೋಲನ ಮಾಡ್ತಾ ಹೋಗೋದಕ್ಕೆ ಸಮಯ ಹಿಡಿಯುತ್ತೆ. ಆ ಸಮಯದಲ್ಲಿ ನಾವು ಅದಕ್ಕೆ ತಕ್ಕ ಹಾಗೆ ನಡ್ಕೊಂಡಿಲ್ಲ ಅಂದರೆ ಅದು ನಮಗೆ ಕಾಯಿಲೆಗಳನ್ನ ತರಿಸ್ಕೊಡ್ತಾ ಹೋಗುತ್ತೆ. ಈ ಆಯನ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬರಬೇಕಾದ್ರೆ ನಮ್ಮ ದೇಹದಲ್ಲಿ ಆಗುವಂತಹ ಚೇಂಜಸ್ಗೆ ತಕ್ಕ ಹಾಗೆ ನಾವು ಮಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಎಲ್ಲರೂ ಹುಷಾರ್ ತಪ್ಪಿ ಮಲಗ್ತಾ ಹೋಗ್ತೀವಿ. ಅದೇ ರೀತಿ ಈಗ ಸಂಕ್ರಾಂತಿ, ಸಂಕ್ರಮಣ, ಉತ್ತರಾಯಣ ಪ್ರಾರಂಭ ಆಗ್ತಾ ಇದ್ದ ಹಾಗೆ ಸೂರ್ಯನ ಕಿರಣಗಳು ಇನ್ನು ಮುಂದೆ ಪ್ರಬಲವಾಗ್ತಾ ಹೋಗುತ್ತೆ. ಸೊ ಈ ಸೂರ್ಯನ ಕಿರಣ ಹೆಚ್ಚಾಗ್ತಾ ಹೋದಷ್ಟು ಕೂಡ ನಮ್ಮ ದೇಹದ ಶಕ್ತಿ ಕುಗ್ಗುತ್ತಾ ಕೂಡ ಹೋಗುತ್ತೆ. ಆದ್ರೆ ಶಿಶಿರ ಋತುವಿನಲ್ಲಿ ಇನ್ನ ಅಷ್ಟು ಕುಗ್ಗೋದಿಲ್ಲ, ಯಾಕಂದ್ರೆ ಈಗ ತಾನೇ ದಕ್ಷಿಣಾಯನ ಮುಗಿಸಿದೀವಿ, ನಮ್ಮ ಇಮ್ಯುನಿಟಿ ಎಲ್ಲ ಚೆನ್ನಾಗೇ ಇರುತ್ತೆ, ನಮ್ಮ ಹಸುವು ಚೆನ್ನಾಗಿರುತ್ತೆ. ಅದರ ಜೊತೆಗೆ ಈ ವಾತ ಅನ್ನೋ ಅಂಶ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನಾವು ಮಾಡುವಂತಹ ಕೆಲಸದಲ್ಲಿರ್ಬೋದು, ನಾವು ತಗೊಳ್ಳುವಂತಹ ಆಹಾರದಲ್ಲಿರ್ಬೋದು, ಅದರ ಜೊತೆಗೆ ವಾತಾವರಣದಲ್ಲಿ ಕೂಡ ವಾತ ಹೆಚ್ಚಾಗಿರೋದ್ರಿಂದ ನಾವೇನಾನ ಅದಕ್ಕೆ ಸರಿಯಾಗಿ ಆಪೋಸಿಟ್ ಮಾಡ್ತಾ ಹೋಗಿಲ್ಲ ಅಂದ್ರೆ ವಾತ ಅನ್ನೋದು ಮತ್ತಷ್ಟು ಹೆಚ್ಚಾಗಿ ಕಾಯಿಲೆಗಳ ಭಂಡಾರನೇ ನಮ್ಮ ದೇಹ ಆಗ್ತಾ ಹೋಗುತ್ತೆ. ನಾವು ಹಾಸ್ಪಿಟಲ್ ಅಂತ ಅಲಿಯೋದು ಖಂಡಿತ ತಪ್ಪೋದಿಲ್ಲ. ಆರ್ಥ್ರೈಟಿಸ್ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ಮೈಗ್ರೇನ್ ಇರ್ಬೋದು, ಇಲ್ಲ lifestyle ಡಿಸಾರ್ಡರ್ಸ್ ಇರ್ಬೋದು, ಒಂದು ಹೆಸರು ಅನ್ನುವಂಥದ್ದು ಬರ್ತಾನೆ ಹೋಗುತ್ತೆ ಲಿಸ್ಟು. ಅದೇ ನಾವು ಕರೆಕ್ಟಾಗಿ ಮಾಡ್ತಾ ಹೋದರೆ, ಈಗ ವಿಹಾರದಲ್ಲಿ ತಂಡಿಗೆ ಹೋಗ್ದಲೇ ಇರುವಂಥದ್ದು, ನಮ್ಮ ತಲೆಗೆ ಮೈಗೆ ಎಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡುವಂಥದ್ದು, ಮತ್ತು ಹೊರಗಡೆ ತಂಡಿಗೆ ಹೋಗೋದಾದರೆ ಬೆಚ್ಚಗೆ ಹೊತ್ಕೊಂಡು ಹೋಗುವಂಥದ್ದು, ಕಾಲನ್ನು ಅದರಲ್ಲೂ ತುಂಬ ಯಾವಾಗಲೂ ಅಷ್ಟೇ ಸಾಕ್ಸ್ ಅಥವಾ ಶೂ ಹಾಕಿ ಕಾಲನ್ನು ಬೆಚ್ಚಗಿಡುವಂಥದ್ದು, ಈ ರೀತಿ ಮಾಡೋದ್ರ ಜೊತೆಗೆ ಆಹಾರದಲ್ಲಿ ಜಿಡ್ಡಿನ ಅಂಶ ಇರುವಂಥದ್ದು, ಮತ್ತು ಜೀರ್ಣಕ್ಕೆ ಸ್ವಲ್ಪ ಸಮಯ ತಗೊಳ್ಳೋ ಅಂಥದ್ದು, ಹೆವಿ ಫುಡ್ಸ್ ಅಂತ ಕರಿತೀವಿ, ಅಂಥ ಆಹಾರಗಳನ್ನು ತಗೋತಾ ಹೋದಾಗ ನಾವು ಕಾಯಿಲೆಗಳಿಂದ ದೂರ ಇರ್ಬೋದು. ಜಿಡ್ಡಿನ ಅಂಶ ಅಂದ ತಕ್ಷಣ ಖುಷಿಯಾಗಿ ಎಣ್ಣೆಲಿ ಕರೆದಿರೋದು ಅನ್ಕೋಬೇಡಿ ಅಥವಾ ಜಂಕ್ ಫುಡ್ಸ್ ಅನ್ಕೋಬೇಡಿ, ಖಂಡಿತ ಅಲ್ಲ. ನಮ್ಮಲ್ಲಿ ಇರುವಂತಹ ಸೀಡ್ಸ್ ಅಂಡ್ ನಟ್ಸ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಹೆಚ್ಚು ಜಿಡ್ಡಿನ ಅಂಶ ಇರೋದನ್ನ ನಾವು ಅಡುಗೆಗಳಲ್ಲಿ ಬಳಸ್ಕೊತಾ ಹೋಗಬೇಕು.
ಈ ಶಿಶಿರ ಋತುನಲ್ಲಿ ವಾತ ಮತ್ತು ಕಫ ಅನ್ನೋದು ವಿಶಿಯೇಟ್ ಆಗುತ್ತೆ ಅಂತ ಹೇಳ್ತೀವಿ. ಈಗ ಋತುಚರ್ಯ ಅಂತ ನಾವು ತಗೊಂಡಾಗ ಪ್ರತಿಯೊಂದು ಋತುವಿನಲ್ಲಿಯೂ ಈ ಒಂದೊಂದು ದೋಷ ಏನಿದೆ, ವಾತ, ಪಿತ್ತ, ಕಫ ಅಂತ ಏನು ಹೇಳ್ತೀವಿ, ಇದು ಸಂಚಯ, ಪ್ರಕೋಪ, ಪ್ರಸರ ಅನ್ನುವಂಥ ಮೂರು ಸ್ಟೇಜ್ಗಳನ್ನು ದಾಟ್ಕೊಂಡು ಬರುತ್ತೆ. ಸೊ ಸಂಚಯ ಅಂತಂದ್ರೆ ನಮ್ಮ ದೇಹದಲ್ಲಿ ಅದು ಸ್ವಲ್ಪ ವಿಶೇಷನ ಆಗುವಂಥದ್ದು. ಒಂದು ಋತು ಅಂತ ಬಂದಾಗ ಆ ದೋಷ ಏನಾಗುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ಸ್ವಲ್ಪ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ಸೊ ಪ್ರಕೋಪ ಅಂತ ಆದಾಗ ತುಂಬ ಸಿಂಪ್ಟಮ್ಯಾಟಿಕಲಿ ನಮಗೆ ಡಿಸೀಸ್ ಬರುವಂಥದ್ದು. ಅಂದ್ರೆ ಈಗ ವಾತ ಜಾಸ್ತಿ ಆದಾಗ ತುಂಬ ವಾತ ರಿಲೇಟೆಡ್ ಡಿಸೀಸ್ ಬರುವಂಥದ್ದು, ಕಫ ಜಾಸ್ತಿ ಆದಾಗ ಕಫ ರಿಲೇಟೆಡ್ ಡಿಸೀಸ್ ಬರುವಂಥದ್ದು, ಈ ರೀತಿಯ ಸಮಸ್ಯೆಗಳು ಕಾಡ್ತಾ ಹೋಗುತ್ತೆ. ಇನ್ನು ಪ್ರಸರ ಅಂದಾಗ ತನ್ನಿಂದ ತಾನೇ ಅಂದ್ರೆ ಎನ್ವೈರ್ನ್ಮೆಂಟಲಿ ಏನಾಗುತ್ತೆ ಅಂತಂದ್ರೆ ನ್ಯಾಚುರಲ್ ಆಗಿ ಆ ದೋಷಗಳು ಕಡಿಮೆ ಆಗ್ತಾ ಬರುತ್ತೆ. ಬಟ್ ಇದನ್ನ ಆಗೋದನ್ನ ತಡೆಯೋದಕ್ಕೋಸ್ಕರನೇ ನಮ್ಮ ಆಯುರ್ವೇದದಲ್ಲಿ ಹೇಳಿರ್ತಕ್ಕಂಥದ್ದು ಈ ಋತುಚರ್ಯ ಅನ್ನುವಂಥದ್ದು. ಈ ಋತುಚರ್ಯನ ನಾವು ಫಾಲೋ ಮಾಡಿದ್ರೆ ಈ ದೋಷಗಳು ಪ್ರಕೋಪ ಆಗಿ ಅದರಿಂದ ಡಿಸೀಸ್ ಬರ್ದೇ ಇರೋ ಹಾಗೆ ನಾವು ಅದನ್ನ ತಡಿಬೋದು. ಈ ಶಿಶಿರ ಋತುವಿನಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕೆಲವೊಂದು ಆಹಾರವನ್ನ ನಾವು ಇವತ್ತು ನಿಮಗೆ ತೋರಿಸ್ಕೊಡ್ತೀವಿ. ಅದರಲ್ಲಿ ಮೊದಲನೇದು ಏನು ಅಂತಂದ್ರೆ ಈ ಪೀನಟ್ ಹಮ್ಮಸ್ ಅನ್ನುವಂಥದ್ದು. ಹಮ್ಮಸ್ ಅನ್ನೋದು ನೀವೆಲ್ಲ ಕೇಳಿರ್ತೀರ, ಅದೊಂಥರ ಅಂದ್ರೆ ವೆಸ್ಟರ್ನ್ ಸ್ಟೈಲ್ ಫುಡ್ ಅಂತಲೂ ಹೇಳ್ಬೋದು. ಅದರಲ್ಲಿ ಮಾಡುವಂಥದ್ದು ಯೂಶ್ವಲಿ ಕಾಬೂಲ್ ಚೆನ್ನ ಹಾಕಿ ಯೂಸ್ ಮಾಡ್ತಾರೆ. ಬಟ್ ಅದನ್ನೇನಾದ್ರೂ ನೀವು ಈ ಸೀಸನಲ್ಲಿ ತಿಂದರೆ ಖಂಡಿತ ನಿಮಗೆ ವಾತನೂ ಜಾಸ್ತಿ ಆಗುತ್ತೆ, ಕಫನೂ ಜಾಸ್ತಿ ಆಗುತ್ತೆ, ಹಾಗೆ ಜಾಯಿಂಟ್ ಪೇನ್ ಇರ್ಬೋದು, ಮೈಗ್ರೇನ್ ಇರ್ಬೋದು, ಈ ಥರದ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ನಮ್ಮ ಆಹಾರ ಪದ್ಧತಿಯಲ್ಲಿ ಹೇಳಿರ್ತಕ್ಕಂತಹ ಕಡಲೆ ಬೀಜನ ಉಪಯೋಗಿಸ್ಕೊಂಡು ಯಾವ ರೀತಿ ಹಮ್ಮಸ್ ಮಾಡ್ಬೋದು ಅನ್ನೋದನ್ನ ನಾವೀಗ ನಿಮಗೆ ತೋರಿಸ್ಕೊಡ್ತೀವಿ. ಪೀನಟ್ ಹಮ್ಮಸ್ಗೆ ಬೇಕಾಗುವ ಸಾಮಗ್ರಿಗಳು: ಬೇಯಿಸಿದ ಕಡಲೆ ಬೀಜ, ಎಳ್ಳು, ಜೀರಿಗೆ, ಬೆಳ್ಳುಳ್ಳಿ, ಸೈಂಧವ ಉಪ್ಪು, ಕಾಳುಮೆಣಸು, ತೆಂಗಿನ ಎಣ್ಣೆ. ಮೊದಲನೇದಾಗಿ ಒಂದು ಅರ್ಧ ಚಮಚದಷ್ಟು ಎಳ್ಳನ್ನು ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಈ ಎಳ್ಳು ನಾವು ಹೇಳ್ದಾಗೆ ಈ ಸೀಸನ್ನಲ್ಲಿ ಜಿಡ್ಡಿನ ಅಂಶ ಇರ್ತಕ್ಕಂತಹ ಪದಾರ್ಥನ ತಗೊಳ್ಬೇಕು ಅಂತ. ಈ ಎಣ್ಣೆ ಜಿಡ್ಡಿರ್ತಕ್ಕಂತಹ ಕಾಳುಗಳಲ್ಲಿ ಅಥವಾ ಸೀಡ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಫಸ್ಟ್ ಹೆಸರು ಬರೋದೇ ಈ ಎಳ್ಳು. ಸೊ ಇದರಿಂದ ನಾವು ಎಣ್ಣೆನ ಸಮೇತ ತೆಗಿತೇವೆ, ಎಣ್ಣೆನ ನಾವು ಅಡುಗೆಗೂ ಯೂಸ್ ಮಾಡ್ತೇವೆ, ಹಾಗೆ ಆಯುರ್ವೇದಿಕ್ ರೆಮಿಡೀಸ್ನಲ್ಲಿ ಸಮೇತ ನಾವು ಯೂಸ್ ಮಾಡ್ತೇವೆ. ಈ ಸೀಸನ್ನಲ್ಲಿ ಎಳ್ಳು ಮತ್ತು ಕಡಲೆಕಾಯಿ ಬೀಜ ಉಪಯೋಗಿಸ್ಕೊಂಡು ನಾವು ಆಹಾರನ ಸೇವನೆ ಮಾಡೋದ್ರಿಂದ ಮೆಟಬಾಲಿಸಮ್ ಸಮೇತ ಜಾಸ್ತಿ ಆಗುತ್ತೆ, ಹಾಗೆ ವಾತ ಏನು ಜಾಸ್ತಿ ಆಗಿರುತ್ತೆ ಅದನ್ನು ಕಡಿಮೆ ಮಾಡೋದಕ್ಕೆ ಸಮೇತ ಸಹಾಯ ಆಗುತ್ತೆ. ಈಗ ಎಳ್ಳು ಕೆಂಪು ಕಲರ್ ಬಂದಿದೆ, ಅದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ತೀನಿ. ಹಾಗೆ ಒಂದು ಕಾಲು ಚಮಚದಷ್ಟು ಜೀರಿಗೆ, ಅದನ್ನು ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ 8ರಿಂದ ಒಂದು 10ರಷ್ಟು ಕಾಳು ಮೆಣಸಿನ ಕಾಳನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಈ ಜಿಡ್ಡಿನ ಪದಾರ್ಥಗಳನ್ನು ನಾವು ಏನೇ ತಿಂದರೂ, ನಟ್ಸ್ ಇರ್ಬೋದು, ಏನೇ ತಿನ್ಬೋದು, ಅದು ಹೆವಿ ಅಂತ ಹೇಳ್ತೀವಿ. ಸೊ ಹೆವಿ ಜೀರ್ಣ ಆಗೋದಕ್ಕೆ ಸ್ವಲ್ಪ ಸಹಾಯ ಆಗಲಿ ಅಂತ ಹೇಳಿ ಈ ಜೀರಿಗೆ ಮತ್ತು ಕಾಳು ಮೆಣಸನ್ನು ಇಲ್ಲಿ ಸೇರಿಸ್ತಾ ಇದ್ದೀವಿ. ಇದಕ್ಕೆ ಬೇಯಿಸಿರ್ತಕ್ಕಂತಹ ಕಡಲೆ ಬೀಜ, ಹಾಗೆ ಬೆಳ್ಳುಳ್ಳಿ ಸಮೇತ ವಾತವನ್ನು ಕಡಿಮೆ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು. ಇದನ್ನು ರುಬ್ಬೋದಕ್ಕೆ ಒಂದು ಸ್ವಲ್ಪ ನೀರು. ಇದನ್ನು ಈಗ ನುಣ್ಣಗೆ ರುಬ್ಕೊಳ್ಳೋಣ. ಇದೀಗ ನುಣ್ಣಗೆ ರುಬ್ಬಿ ರೆಡಿಯಾಗಿದೆ. ನೋಡೋದಕ್ಕೆ ಹಮ್ಮಸ್ ಥರನೇ ಕಾಣಿಸ್ತಾ ಇದೆ, ಏನು ವ್ಯತ್ಯಾಸ ಏನೂ ಇಲ್ಲ. ಯೂಶ್ವಲಿ ಹಮ್ಮಸ್ ತಿನ್ಬೇಕಾದ್ರೆ ಈ ಪೀಟಾ ಬ್ರೆಡ್ ಜೊತೆ ಏನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಆಲಿವ್ ಆಯಿಲ್ ಹಾಕ್ಕೊಳ್ಳೋದು ಅಭ್ಯಾಸ. ಬಟ್ ನಾವು ನಮ್ಮ ಟ್ರೆಡಿಷನಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಈ ಆಲಿವ್ ಆಯಿಲ್ ಎಲ್ಲ ಬೇಕಾಗಿಲ್ಲ. ಸೊ ನಾವು ದಿನನಿತ್ಯ ಉಪಯೋಗಿಸುವಂತಹ ತೆಂಗಿನ ಎಣ್ಣೆನ ಒಂದು ಅರ್ಧ ಚಮಚದಷ್ಟು ಇದಕ್ಕೆ ಸೇರಿಸೋಣ. ಹಾಗೆ ರುಚಿಗೆ ಒಂಚೂರು ಲೆಮನ್ ರಸ ಅಂತಂದರೆ ನಿಂಬೆಹಣ್ಣನ್ನು ಒಂಚೂರು ಸೇರಿಸಿದ್ರೆ ತುಂಬ ರುಚಿನೇ ಚೇಂಜ್ ಆಗಿಬಿಡುತ್ತೆ. ಸೊ ಅದನ್ನೊಂಚೂರು ಸೇರಿಸೋಣ. ಈ ಗ್ವಾಕಮೂಲಿ ಎಲ್ಲ ಮಾಡಿ ನಿಮಗೆ ಅನುಭವ ಇರ್ಬೋದು. ಅದಕ್ಕೆಲ್ಲ ನಾವು ಸೇರಿಸೋದು ಒಂದು 2 ಡ್ರಾಪಷ್ಟು ನಿಂಬೆ ರಸ ಅಷ್ಟೇ. ಸೊ ಆ ನಿಂಬೆ ರಸನ ಸೇರಿಸಿದಷ್ಟು ಇದಕ್ಕೆ ರುಚಿ ಜಾಸ್ತಿ ಆಗುತ್ತೆ. ಹಾಗಂತ ಜಾಸ್ತಿ ಬಿದ್ದರೆ ತುಂಬ ಹುಳಿ ಆಗಿಬಿಟ್ರೆ ಇದ್ರ ಟೇಸ್ಟೇ ಹೊರಟೋಗುತ್ತೆ. ಹಾಗಾಗಿ ಜಸ್ಟ್ ಒಂದು 2 ಡ್ರಾಪಷ್ಟು ನಿಂಬೆ ರಸನ ಸೇರಿಸಿ ಇದನ್ನು ನೀವು ರೊಟ್ಟಿ ತಿನ್ನೋದಕ್ಕೂ ಯೂಸ್ ಮಾಡ್ಬೋದು. ಹಾಗೆ ಏನಾದರೂ ತರಕಾರಿ ಬೇಯಿಸಿದ್ರೆ, ನಾವು ಯೂಶ್ವಲಿ ಸಲಾಡನ್ನು ರೆಕಮೆಂಡ್ ಮಾಡೋದಿಲ್ಲ. ಸೊ ಬೇಯಿಸಿರ್ತಕ್ಕಂತಹ ತರಕಾರಿನ ತಿನ್ನಲಿಕ್ಕೆ ಸಮೇತ ನೀವು ಇದನ್ನು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಇಲ್ಲ ಹಮ್ಮಸ್ಸನ್ನು ಯಾವ ಥರ ಎಲ್ಲ ಯೂಸ್ ಮಾಡ್ತೀರಿ, ಆ ಹಮ್ಮಸ್ ಬದಲಾಗಿ ನೀವು ಈ ಟ್ರೆಡಿಷನಲ್ ಪೀನಟ್ ಹಮ್ಮಸ್ಸನ್ನು ಉಪಯೋಗಿಸ್ಬೋದು.